ಶ್ರೀನಿವಾಸನ ಸುಗುಣಮಣಿಗಳ ಪ್ರಾಣಮತವಯುನಾಖ್ಯ ಸೂತ್ರದಿ ಪೋಣಿಸಿದ ಮಾಲಿಕೆಯು ವಾಂಗ್ಮನೋಮಯನಿಗರ್ಪಿಸದೆ. ಜ್ಞಾನಿಗಳ ದೃಗ್ವಿಷಯಬಹುದ ಜ್ಞಾನಿಗಳಿಗೆ ಅಸಹ್ಯ ತೋರ್ಪದು ಮಾಣಿಕವ ಮರ್ಕಟನ ಕೈಯಲಿ ಕೊಟ್ಟ ತೆರದಂತೆ.
ತವ ಕಥಾಮೃತಂ ತಪ್ತಜೀವನಂ ಕವಿಭಿರೀಡಿತಂ ಕಲ್ಮಷಾಪಹಂ ಶ್ರವಣಮಂಗಳಂ ಶ್ರೀಮದಾತತಂ ಭುವಿ ಗೃಣಂತಿ ಯೇ ಭೂರಿದಾ ಜನ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ದತ್ತ ಸ್ವಾತಂತ್ರ್ಯ ಸಂಧಿ ಪದ್ಯ ಮೂವತ್ತೆರಡು. ಶ್ರೀನಿವಾಸನ ಸುಗುಣಮಣಿಗಳ ಪ್ರಾಣಮತವಯನಾಖ್ಯ ಸೂತ್ರದಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀನಿವಾಸನ ಸುಗುಣಗಳನ್ನು ತಿಳಿಸುವ ಈ ಕಾವ್ಯವು ಜ್ಞಾನಿಗಳಿಗೆ ಶ್ಲಾಘ್ಯವಾಗಿದ್ದು ಅಜ್ಞಾನಿಗಳಿಗೆ ಅಸಹ್ಯವಾಗಿ ತೋರುವುದು ಎಂದು ತಿಳಿಸುತ್ತಾರೆ. ಶ್ರೀನಿವಾಸನ ಗುಣ, ರೂಪ, ಕ್ರಿಯಾ, ಅವತಾರ, ಮಹಿಮಾ ಇತ್ಯಾದಿಗಳೆಲ್ಲವೂ ಅಪಾರ, ಅಸದೃಶ ಹಾಗೂ ಪರಿಪೂರ್ಣವಾದವು. ಶ್ರೀಹರಿಯ ಗುಣಾಖ್ಯವಾದ ಶ್ರುತಿ ಸ್ಮೃತಿ ವಚನಗಳಿಂದ ಕೂಡಿದ ಮಹಾಸಾಗರದಲ್ಲಿ ಮುಳುಗಿ ಅದರಿಂದ ಅವನ ಸುಗುಣಾವಳಿಗಳೆಂಬ ಅನರ್ಘ್ಯ ರತ್ನಗಳನ್ನು ದಾಸರಾಯರು ತೆಗೆದಿದ್ದಾರೆ. ಶ್ರೀ ಮುಖ್ಯ ಪ್ರಾಣದೇವರ ತೃತೀಯಾವತಾರ ಭೂತರಾದ ಶ್ರೀಮನ್ಮಧ್ವಮುನಿಗಳಿಂದ ಪ್ರಣೀತವಾದ ಸಿದ್ಧಾಂತವೇ ಪ್ರಾಣಮತವು. ಶ್ರೀಹರಿಯ ಅನಂತ ಸುಗುಣಾಖ್ಯ ಮಣಿಗಳನ್ನು ಶ್ರೀಮನ್ಮಧ್ವಮತ ಸಿದ್ಧಾಂತಗತ ಜ್ಞಾನಾಖ್ಯ ಸೂತ್ರದಿಂದ ಪೋಣಿಸಿ ಮಾಡಿದ ಹಾರವೇ ಶ್ರೀಮದ್ ಹರಿಕಥಾಮೃತ ಸಾರವು. ಈ ಮಾಲಿಕೆಯನ್ನು ವಾಗಾಭಿಮಾನಿ ದೇವತೆಯಾದ ಸರಸ್ವತಿ, ಭಾರತಿ, ಅಗ್ನಿ ಹಾಗೂ ಮನೋಭಿಮಾನಿ ದೇವತೆಗಳಾದ ರುದ್ರ, ಉಮಾ ಇವರ ಅಂತರ್ಗತನಾದ ವಾಂಗ್ಮನೋಮಯನಾದ ಶ್ರೀ ಪರಮಾತ್ಮನಿಗೆ ಭಕ್ತಿಪೂರ್ವಕ ಸಮರ್ಪಿಸಿರುತ್ತಾರೆ. ಶ್ರೀಹರಿಯ ಚರಿತಾಮೃತ ರೂಪವಾದ ಈ ಗ್ರಂಥಸ್ಥ ವಿಷಯಗಳು ನಿರ್ಮತ್ಸರರಾದ ಜ್ಞಾನಿಗಳ ದೃಷ್ಟಿಗೆ ವಸ್ತುಗಳಾಗಿ ಅವರು ಅದರ ಶ್ರವಣ ಮನನ ಅಧ್ಯಯನಾದಿಗಳಿಂದ ಸಂತೋಷಪಡುವರು. ಮೂಢರಾದ ಜ್ಞಾನಹೀನರು ಕೇವಲ ಪ್ರಾಕೃತ ಗ್ರಂಥವಿದು ಎಂಬ ತಾತ್ಸಾರ ಭಾವನೆಯಿಂದ ಜರೆಯುವರು. ಅವರಿಗೆ ಈ ಗ್ರಂಥವು ಸಹ್ಯವಾಗುವುದಿಲ್ಲ. ಇದನ್ನು ಕೋಡಗನ ಕೈಯಲ್ಲಿರುವ ಮಾಣಿಕ್ಯದಂತೆ ಎಂದು ದೃಷ್ಟಾಂತದಿಂದ ವಿವರಿಸುತ್ತಾರೆ. ಮಾಣಿಕ್ಯವನ್ನು ಕೋಡಗನ ಕೈಯಲ್ಲಿಟ್ಟರೆ ಅದು ಮೂಸಿ ನೋಡಿ ಬೀಸಾಡುವುದು. ಕೋತಿಗೆ ಅನರ್ಘ್ಯವಾದ ರತ್ನದ ಬೆಲೆ ತಿಳಿದಿರುವುದಿಲ್ಲ. ಅಂತೆಯೇ ಜ್ಞಾನಿಗಳಿಗೆ ಈ ಗ್ರಂಥಸ್ಥ ವಿಷಯಗಳು ಸಹ್ಯವಾಗುವುದಿಲ್ಲವೆಂದು ಹೇಳಿದ್ದಾರೆ ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.